ಒಂದ್ಸತಿ ಇದು ಹೆಂಗೆ ಅಂದ್ರೆ ಇದೊಂಥರ ಸೈಕಲ್. ದುಡ್ಡಿರೋನೇ MLA ಬಂದಿರ್ತಾನೆ. ಅವ್ನು MLA ಆದ್ಮೇಲೆ ಅಧಿಕಾರ ಉಪಯೋಗಿಸ್ಕೊಂಡು ಅವ್ನ ದುಡ್ಡು ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋಗ್ತಾನೆ. ಆಮೇಲೆ ಈ ಸಿಸ್ಟಮ್ ಹೆಂಗಿದೆ ಅಂತಂದ್ರೆ, ನೀವು ಎಲೆಕ್ಷನ್ ಗೆಲ್ಲಬೇಕು ಅಂತಂದ್ರೆ ನೀವು 20-25 ಕೋಟಿ ದುಡ್ಡು ಖರ್ಚು ಮಾಡಬೇಕು. 25 ಕೋಟಿ ದುಡ್ಡು ಖರ್ಚು ಮಾಡಿರೋನು 1 ಲಕ್ಷ ರೂಪಾಯಿ ಸಂಬಳ ಕೆಲಸ ಮಾಡ್ತಾನೆ ಅನ್ನೋಕ್ ಸಾಧ್ಯನಾ? ಅವ್ನ್ ಎಲೆಕ್ಷನ್ ಬಂದಿದ್ದ ದಿವಸದಿಂದ, ಎಲೆಕ್ಟ್ ಆಗಿ ಬಂದಿದ್ದ ದಿವಸದಿಂದ ಅವ್ನು ಫಸ್ಟ್ ಇದನ್ನ ಹೆಂಗ್ ರಿಕವರ್ ಮಾಡ್ಬೋದು, ಇನ್ನೊಂದ್ ಏನ್ ಮಾಡ್ಬೋದು, ವಾಮ ಮಾರ್ಗ, ಇನ್ನೊಂದ್ ಮಾರ್ಗ ಸ್ಟಾರ್ಟ್ ಆಗುತ್ತೆ. ಯಾವತ್ತಿನ ತನಕ ನಾವೊಂದು ರ್ಯಾಡಿಕಲ್ ರಿಫಾರ್ಮ್ ತಂದು, ಅದಕ್ಕೆ ನಾನು ಹೇಳ್ತಾ ಇರೋದು one nation one election is radical reform. Election ಖರ್ಚಾಗುವಂತ ದುಡ್ಡು ಕಡಿಮೆ ಆಗಲ್ವೋ? ರಾಜಕಾರಣಿಗಳಿಗೆ ಪ್ರೊಫೆಷನಲ್ ಆಗಿ ರಾಜಕಾರಣ ಮಾಡ್ಲಿಕ್ಕೆ, ಅದು ನಾನು ಪ್ರೊಫೆಷನಲ್ ಆಗಿ ನಾನು ಬರ್ತೀನಪ್ಪ, ನನಗೆ ಇಷ್ಟು ಒಂದು IT ಕೆಲಸಕ್ಕೆ ಹೋದ್ರೆ ನನಗೆ 3 ಲಕ್ಷ ಕೊಡ್ತಾರೆ, ಇನ್ನೊಂದ್ ಕಡೆ ಇಷ್ಟು ಕೊಡ್ತಾರೆ, ಹಿಂಗ್ ನೀವು ಇದನ್ನ ಮಾಡ್ಬೇಕು ಅಂತಂದ್ರೆ ಹೆಂಗೆ? ಆ ತರ ನಾವು ಅದನ್ನ ಅಪ್ರೋಚ್ ಮಾಡ್ಲಿಲ್ಲ ಅಂತಂದ್ರೆ ಈ ವ್ಯವಸ್ಥೆ ಚೇಂಜ್ ಆಗಲ್ಲ.
For what?
Because election ಬಹಳ ಕಾಸ್ಟ್ಲಿ ಆಗ್ತಾ ಇದ್ದಾವೆ ಈಗ. ಈ ಕಾಸ್ಟ್ಲಿ ಆಗಿರೋದ್ರಿಂದ ಪ್ರಾಮಾಣಿಕವಾಗಿರೋದು ಭಾರಿ ಕಷ್ಟದ ಕೆಲಸ.